ಲೇಡೀಸ್ ಆಡಿಯನ್ಸ್ ಎಲ್ಲ ಸಿಕ್ಕಾಪಟ್ಟೆ ಇದ್ದಾರೆ. ಆಮೇಲೆ ಬ್ಲ್ಯಾಕ್ ಅಲ್ಲಿ ಬೇರೆ ತಗೊಂತ ಇದ್ದಾರೆ ಗುರು. ಇವತ್ತು ದುನಿಯಾ ವಿಜಯ್ ಸರ್ದು ದುನಿಯಾ ಸಿನಿಮಾ ರಿಲೀಸ್ ಆಗಿತ್ತು, ಗಣೇಶ್ ಸರ್ದು ಮುಂಗಾರು ಮಳೆ ರಿಲೀಸ್ ಆಗಿತ್ತು. ಎರಡು ಸಿನಿಮಾ ಸೂಪರ್ ಡೂಪರ್ ಹಿಟ್ ಆಗಿದ್ವು. ಈಗ ಮತ್ತು ಹಾಗೆ ಅದೇ ಹಿಸ್ಟ್ರಿನೇ ರಿಪೀಟ್ ಆಗ್ತಾ ಇದೆ.
ಬರೀ ಇನ್ನೂರೈವತ್ತು ಇನ್ನೂರೈವತ್ತು mini balcony mini balcony mini balcony.
Hi hello ಎಲ್ಲರಿಗೂ ಮತ್ತೊಮ್ಮೆ Javali J K entertainment YouTube ಚಾನಲ್ಗೆ ಸ್ವಾಗತ. ನೋಡಿ ಸ್ನೇಹಿತರೆ, ಇವತ್ತು ಕೃಷ್ಣಂಪ್ರಣಯಸಖಿ ಸಿನಿಮಾಗೆ ಬಂದಿದ್ವಿ. ತುಮಕೂರಲ್ಲಿ ಗಾಯತ್ರಿ ಚಿತ್ರಮಂದಿರದಲ್ಲಿ ಹಾಕಿದ್ರೆ ಎಷ್ಟು ಕ್ರೌಡ್ ಇದೆ ಅಂದ್ರೆ ನೋಡಿ, ಕಾಣಿಸ್ತೈತ್ಯಾ? ವೀಕೆಂಡ್ ಅಂತಾನೂ ಗೊತ್ತಿಲ್ಲ, ವೀಕ್ ಡೇಸಲ್ಲಿ ನೋಡಿಲ್ಲ, ಬಟ್ ವೀಕೆಂಡ್ ಅಂತ ಏನೋ ಗೊತ್ತಿಲ್ಲ ನೋಡಿ. ಯಾವುದು ಕೃಷ್ಣಂಪ್ರಣಯಸಖಿ ಫುಲ್ ಕ್ರೌಡು ನೋಡಿ. ಮೌತ್ ಟು ಮೌತ್ ಪಬ್ಲಿಸಿಟಿ ಆಗ್ತಾ ಇದೆ. ಆಮೇಲೆ ಬ್ಲ್ಯಾಕ್ ಅಲ್ಲಿ ಬೇರೆ ತಗೊಂತ ಇದ್ದಾರೆ ಗುರು ಇವತ್ತು. ನಾನು ಅದೇ ಆಶ್ಚರ್ಯ ಹೋಯ್ತು, ಇನ್ನೂರೈವತ್ತು ರೂಪಾಯಿ ಮಿನಿ ಬಾಲ್ಕನಿ ಬ್ಲ್ಯಾಕ್ ಅಲ್ಲಿ ತುಮಕೂರಲ್ಲಿ. ಬರೀ ಲೇಡೀಸ್ ಇದ್ದಾರೆ. ನಮ್ಮ ಗೋಲ್ಡನ್ ಸ್ಟಾರ್ ಗಣೇಶ್ ರವರ ನಮ್ಮ ಗೋಲ್ಡನ್ ಸ್ಟಾರ್ ಗಣೇಶ್ ರವರ ಸಿನಿಮಾಗೆ ಇಷ್ಟೊಂದು ಕ್ರೇಜ್ ಇದೆ ಅಂತ ಅಂದ್ರೆ ಸಿನಿಮಾ ಚೆನ್ನಾಗಿರುತ್ತೆ, ಎಲ್ಲ ಕಾಮಿಡಿ ಮಸ್ತ್ ಇದೆ ಅಂತ ಹೇಳ್ತಾರೆ. ಬನ್ನಿ ನೋಡೋಣ. ಚಿತ್ರ ಮಂದಿರ ಫುಲ್ ವೆಹಿಕಲ್, ಸಿಕ್ಕಾಪಟ್ಟೆ ವೆಹಿಕಲ್ ನಿಂತಿದಾವೆ ಅಲ್ಲಿ ನೋಡಿ. ಎಲ್ಲ ಸಿನಿಮಾ ಬಂದಿರೋರೆ, ಒಳಗಡೆ ಹೋಗ್ತಾ ಇದ್ದಾರೆ. ನಮ್ಮ ಮನೆಯವ್ರು ಕ್ಯೂ ಅಲ್ಲಿ ನಿಂತವ್ರೆ. ಟಿಕೆಟ್ ಸಿಗೋದ್ರೆ ಡೌಟ್ ಅನ್ಸುತ್ತೆ, ನೋಡೋಣ. ಟಿಕೆಟ್ ಸಿಕ್ಕರೆ ನೋಡೋದು, ಇಲ್ಲಾಂದ್ರೆ ನೆಕ್ಸ್ಟ್ ಯಾವಾಗಾರ ಬರೋದು ಅಷ್ಟೇ. ಇಷ್ಟು ಜನ ಇರ್ತಾರೆ ಅಂದ್ಕೊಂಡಿದ್ದ ಇಲ್ವಾ? ನಾನೇನೋ ಫುಲ್ ಖಾಲಿ ಇರುತ್ತೆ, ಆರಾಮ್ ಹೋಗ್ಬೋದು ಅಂತ ಬಂದೆ. ಇಲ್ಲಿ ನೋಡಿದ್ರೆ ಫುಲ್ ಕ್ರೌಡು. ಒಂದು ವಿಚಾರ ಏನಂದ್ರೆ, ಮತ್ತೆ ಕನ್ನಡ ಇಂಡಸ್ಟ್ರಿ ಈಗ ಭೀಮಾ ಮತ್ತೆ ಕೃಷ್ಣಂಪ್ರಣಯಸಖಿ ಬಂದ್ಮೇಲೆ ಚಿಗುರು ಕಂಡತೆ ಅಂತ ಹೇಳಿದ್ರೆ ತಪ್ಪಾಗ್ಲಾರ್ದು. ಇನ್ಮೇಲೆ ಬರೋ ಸಿನಿಮಾಗಳೆಲ್ಲ ಹಿಂಗೆ. ನಮ್ ಕನ್ನಡ ಜನ ಒಂದ್ಸರಿ ತಲೆ ಕೆಟ್ಟು ಸಿನಿಮಾಗೆ ಬರಕ್ ಸ್ಟಾರ್ಟ್ ಮಾಡಿದ್ರಂದ್ರೆ ಬಿಡೋದೇ ಇಲ್ಲ. ಅದ್ರಲ್ಲೂ ಒಳ್ಳೆ ಸಿನಿಮಾಗಳಂತೂ ಯಾವತ್ತೂ ಬಿಡಲ್ಲ. ನೋಡೋಣ, ಮುಂದೆ ಬರ್ತಕ್ಕಂಥ ಎಲ್ಲ ಸಿನಿಮಾಗಳಿಗೂ ಒಳ್ಳೇದಾಗ್ಲಿ. ಸಿನಿಮಾ ನೋಡ್ಕೊಂಡ್ ಬರ್ತೀವಿ. ಹಾ ಏನು
ಏನ್ ಗೊತ್ತಾ ಅಪ್ಪ, ರಿಲೀಸ್ ಆಗಿರೋದು ಆಗಸ್ಟ್ ಫಿಫ್ಟೀನ್ತ್.
ಹ್ಮ್
ನೋಡಿದ್ರೆ ಇನ್ನೂ ಇಷ್ಟು ಜನ ಇದ್ದಾರೆ.
ಹ್ಮ್ ಹಂಗೆ ಮತ್ತೆ ಸಿನಿಮಾ ಚೆನ್ನಾಗಿದೆ ಅಂದ್ರೆ ಜನ ಹೆಂಗಾದ್ರೂ ನುಕ್ಕೊಂಡ್ ಬರ್ತಾರೆ ನೋಡಿ.
ಹ್ಮ್
ಬರೀ ಲೇಡೀಸೇ.
ಹ್ಮ್
ಹಾ, ಬರೀ ಲೇಡೀಸ್ಗಳೇ.
ಹ್ಮ್
ಭೀಮಾ ಹೋಗಿದ್ದೆ, ಭೀಮಾದಲ್ಲಿ ಬರೀ ಬಾಯ್ಸೆ. ಇಲ್ಲಿ ಕೃಷ್ಣಂಪ್ರಣಯಸಖಿ ಬಂದ್ರೆ ಬರೀ ಲೇಡೀಸೇ. ನನಗೊಂದು ನೆನಪಾಯ್ತು ಸನ್ವಿ, ಏನ್ ಗೊತ್ತಾ, ಹಿಂಗೆ ದುನಿಯಾ ವಿಜಯ್ ಸರ್ದು ದುನಿಯಾ ಸಿನಿಮಾ ರಿಲೀಸ್ ಆಗಿತ್ತು, ಗಣೇಶ್ ಸರ್ದು ಮುಂಗಾರು ಮಳೆ ರಿಲೀಸ್ ಆಗಿತ್ತು. ಎರಡು ಸಿನಿಮಾ ಸೂಪರ್ ಡೂಪರ್ ಹಿಟ್ ಆಗಿದ್ವು. ಪ್ರಣಯ ಸಖಿ, ಕೃಷ್ಣಂಪ್ರಣಯಸಖಿ, ಆಮೇಲೆ ಇರೋ ಕ್ಲೋಸ್
ಬರೀ ಮಿನಿ ಬಾಲ್ಕನಿ ಅವ್ರು, mini balcony, mini balcony, mini balcony.
Ticket close ಆಯ್ತು. ಹೋಗೋಣ ನೆಕ್ಸ್ಟ್, ನಾಳೆ ಯಾವಾಗಾರ ಬರೋಣ ಸಿನಿಮಾಗೆ. ಸೋಲ್ಡ್ ಔಟ್ ಅಂತ ಕನ್ನಡ ಸಿನಿಮಾ ಸೋಲ್ಡ್ ಔಟ್ ಆಗ್ತಾ ಇದೆ. ಬನ್ನಿ ಹೋಗೋಣ, ಬಾ ಹೋಗೋಣ. ಹಾ, ಟಿಕೆಟ್ ಸಿಗ್ಲಿಲ್ಲ. ಆ, ಈಗ ಹೆಂಗೆ ಹೋಗೋಣ?
ಹೆಂಗೆ ಅಂದ್ರೆ ಮನೆಗೆ, ಇನ್ನೆಂಗೆ?
ಹೆಂಗ್ ಮನೆಗೆ?
ಹ್ಮ್ ನೆಕ್ಸ್ಟ್ ಬರೋಣ ಬನ್ನಿ.
ನೆಕ್ಸ್ಟ್ ನಾಳೆ ಯಾವಾಗಾದ್ರೂ ಬರೋಣ ಅಂತೆ. ನಾಳೆ ಸಂಜೆ ಎಂಟು ಗಂಟೆ ಶೋ ಬರೋಣ ಅಂತೆ, ಓಕೆನಾ? ಔಟ್ ಆಗಿದೆ, ಖುಷಿ ಪಡು. ನಮ್ಮ ಕನ್ನಡ ಸಿನಿಮಾ ಸೋಲ್ಡ್ ಔಟ್ ಆಗಿದೆ ಅಂದ್ರೆ ಖುಷಿ ಪಡ್ಬೇಕು.
ಬಟ್ ಆದ್ರೆ ನಮಗೆ ಸೀಟ್ ಸಿಗ್ಬೇಕಾಗಿತ್ತು.
ಹಾ, ಸಿಗುತ್ತೆ ಬಿಡು, ನಾಳೆ ಬರೋಣ ಅಂತೆ.
ಆಕ್ಚುಲಿ ಅನ್ಕೊಂಡೇ ಇರ್ಲಿಲ್ಲ.
ಆ ಇಷ್ಟೊಂದು ಜನ ಇರುತ್ತೆ ಅಂತ ನಾನು
ಹಾ, ನನಗೆ ಅನ್ಕೊಂಡೇ ಇರ್ಲಿಲ್ಲ.
ನಿಜವಾಗ್ಲೂ ನಾನು ಅಂದ್ಕೊಂಡಿರ್ಲಿಲ್ಲ.
ನಾನು ಅನ್ಕೊಂಡಿರ್ಲಿಲ್ಲ.
ಸರಿ ಬಾ ಹೋಗೋಣ. ಎಲ್ಲ ಹೋಗ್ತಾ ಇದಾರೆ, ನೋಡ್ಕೊಂಬರ್ಲಿ ಕೃಷ್ಣಂಪ್ರಣಯಸಖಿನ. ನಾವು ಮನೆಗೆ ಹೋಗ್ತೀವಿ. ಬಾಯ್ ಬಾಯ್.